ಹಲೋ ಗೆಳೆಯರೆ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಯೋಗಿ ವೇಮನರ ಬಗ್ಗೆ ಐದು ಸಾಲುಗಳ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಐದು ಸಾಲುಗಳ ಪುಟ್ಟ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ವೇಮನರು ವೇಮನರು ಹದಿನೈದನೇ ಶತಮಾನದ ಹದಿನೈದನೇ ಶತಮಾನದ ಶತಮಾನದ ಕವಿ ಕವಿ ಸಮಾಜ ಸುಧಾರಕ ಸಮಾಜ ಸುಧಾರಕ ಹಾಗೂ ಶ್ರೇಷ್ಠ ವಚನಕಾರರಾಗಿದ್ದರು ಹಾಗೂ ಶ್ರೇಷ್ಠ ವಚನಕಾರರಾಗಿದ್ದರು. ಮತ್ತು ನೋಡಿ, ವೇಮನರು ಹದಿನೈದನೇ ಶತಮಾನದ ಕವಿ, ಸಮಾಜ ಸುಧಾರಕ ಹಾಗೂ ಶ್ರೇಷ್ಠ ವಚನಕಾರರಾಗಿದ್ದರು. ಎರಡನೇ ಪಾಯಿಂಟ್, ವೇಮನರ ಪೂರ್ಣ ಹೆಸರು ವೇಮನರ ಪೂರ್ಣ ಹೆಸರು ಗೋನವೇಮ ಬುದ್ಧಾರೆಡ್ಡಿ ಗೋನವೇಮ ಬುದ್ಧಾರೆಡ್ಡಿ. ಓಕೆ, ಮೂರನೇ ಪಾಯಿಂಟ್ ನೋಡಿ, ಅವರ ತಂದೆ ಅವರ ತಂದೆ ವೇಮಭೂಪಾಲ ವೇಮಭೂಪಾಲ, ತಾಯಿ ಮಲ್ಲಮಾಂಬೆ ತಾಯಿ ಮಲ್ಲಮಾಂಬೆ ಹಾಗೂ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮ ಹೇಮರೆಡ್ಡಿ ಮಲ್ಲಮ್ಮ. ಮತ್ತೊಮ್ಮೆ ನೋಡಿ, ಅವರ ತಂದೆ ವೇಮ ಭೂಪಾಲ, ತಾಯಿ ಮಲ್ಲಮಾಂಬೆ ಹಾಗೂ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮ. ನಾಲ್ಕನೇ ಪಾಯಿಂಟ್, ದುಶ್ಚಟಗಳ ದಾಸರಾಗಿದ್ದ ದುಶ್ಚಟಗಳ ದಾಸರಾಗಿದ್ದ ವೇಮನರು ವೇಮನರು ಅತ್ತಿಗೆಯ ಹೇಮರೆಡ್ಡಿ ಮಲ್ಲಮ್ಮರ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮರ ಮಲ್ಲಮ್ಮರ ಪ್ರಯತ್ನದಿಂದಾಗಿ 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 ಮಹಾಯೋಗಿಯಾದ ಮಹಾಯೋಗಿಯಾದ ಮಹಾಯೋಗಿಯಾದ. ಇಂದು ಅವರ ಆರುನೂರನೇ ಹನ್ನೆರಡನೇ ಜಯಂತಿ ಆರುನೂರನೇ ಹನ್ನೆರಡನೇ ಜಯಂತಿ. ಐದನೇ ಪಾಯಿಂಟ್, ಕನ್ನಡದಲ್ಲಿ ಸರ್ವಜ್ಞ ಹೇಗೋ ಕನ್ನಡದಲ್ಲಿ ಸರ್ವಜ್ಞ ಹೇಗೋ ತೆಲುಗಿನಲ್ಲಿ ವೇಮನ ಕವಿ ವೇಮನ ಕವಿ ತೆಲುಗಿನಲ್ಲಿ ವೇಮನ ಕವಿ ನಾಲ್ಕು ಸಾಲುಗಳ ವಚನಗಳು ಬರೆದಿದ್ದಾರೆ ನಾಲ್ಕು ಸಾಲುಗಳ ವಚನಗಳು ಬರೆದಿದ್ದಾರೆ.
ಬರೆದಿದ್ದಾರೆ, ಬರೆದರು. ವಿಶ್ವಧಾಭಿರಾಮ ವಿನುರವೇಮ, ವಿಶ್ವಧಾಭಿರಾಮ ವಿನುರವೇಮ ಅವರ ವಚನದ ಅಂಕಿತವಾಗಿದೆ, ಅವರ ವಚನದ ಅಂಕಿತವಾಗಿದೆ. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.